ಈಗ ಮೇಲೆ ಹೋಗ್ತಾ ಇದ್ದೇವೆ. ಮೆಟ್ಟಿಲುಗಳು ಭಾಳ ಚೆನ್ನಾಗಿದ್ದಾವೆ. ಮೊದಲು ಭಾಳ ಏನು ಸೇಫ್ಟಿ ಇರಲಿಲ್ಲ, ಈಗ ಎಲ್ಲ ಥರದ ಸೇಫ್ಟಿ ಕೂಡ ಇದೆ. ಎಲ್ಲ ಥರದ ಸೇಫ್ಟಿ ಕೂಡ ಇದೆ. ಬೆಂಗಳೂರು ಜಿಲ್ಲೆಯ ನೆಲಮಂಗಲ ತಾಲೂಕಿನ ದಕ್ಷಿಣಕಾಶಿ ಶಿವಗಂಗೆ ಕ್ಷೇತ್ರ, ನಮ್ಮ ಮನೆ ದೇವರಾದ ಶ್ರೀ ಗಂಗಾಧರೇಶ್ವರ ಮತ್ತು ಹೊನ್ನಾದೇವಮ್ಮನವರ ಸನ್ನಿಧಿ. ಈಗ ಗಣೇಶನ ಒಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕು ಫಸ್ಟಿಗೆ. ಮೊದಲು ಹರಕೆ ಗಣಪತಿ, ಹರಕೆ ಗಣಪತಿ, ಹರಕೆ ಗಣಪತಿ. ನೋಡಿ, ಇಲ್ಲಿ ಹನುಮಂತನ ಕೂಡ ಇರ್ತವೆ. ಆದ್ದರಿಂದ ಕೋತಿಗಳ ಕಾಟಕ್ಕೆ, ಅಂದರೆ ಹನುಮಂತನ ಕಾಟಕ್ಕೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಇಲ್ಲಿ ಜಾಲರಿನ ಹಾಕಿದ್ದಾರೆ, ಸೇಫ್ಟಿ ಪರ್ಪಸ್. ಹರಕೆ ಗಣಪತಿ ಮೊದಲಿಗೆ ಕೈ ಮುಗಿಬೇಕು. ಶ್ರೀ ಅರುಮುಖ ಸುಬ್ರಹ್ಮಣ್ಯ ದೇವಸ್ಥಾನ. ಸ್ನೇಹಿತರೆ, ಇಲ್ಲೊಂದು ಪ್ರತೀತಿ ಇದೆ, ಒಂದು ಪವಾಡ ಇದೆ. ಏನಂದರೆ, ನಮ್ಮ ಮನೇಲಿ, ನಿಮ್ಮ ಮನೇಲಿ, ಎಲ್ಲರ ಮನೇಲಿ ಕೂಡ ಬೆಣ್ಣೆಯಿಂದ ತುಪ್ಪ ತೆಗಿತೀವಿ. ಇಲ್ಲಿ ತುಪ್ಪದಿಂದ ಬೆಣ್ಣೆಯನ್ನು ತೆಗೆಯುವ ಒಂದು ಪವಾಡವಿದೆ. ಅದನ್ನು ನಾವು ನೋಡೋಣ ನೆಕ್ಸ್ಟು. ಸ್ನೇಹಿತರೆ, ಈಗ ಶಿವಗಂಗೆಯ ಪಾತಾಳಗಂಗಾ ಮತ್ತು ಶ್ರೀ ವೀರಭದ್ರ ಸನ್ನಿಧಿ. ಅಂದರೆ ಇಲ್ಲಿ ಬೇಸಿಗೆ ಕಾಲದಲ್ಲಿ ನೀರು ಮೇಲಿರ್ತವೆ, ಮಳೆಗಾಲದಲ್ಲಿ ನೀರು ಪಾತಾಳ ಗಂಗೆಯಲ್ಲಿ ನೀರು ಕೆಳಗಿರ್ತವೆ. ನಿಮಗೆ ತೋರಿಸ್ತೇವೆ ಬನ್ನಿ. ಇಲ್ಲಿ ಹನುಮಂತನ ರೂಪದ ಕೋತಿಗಳಿದ್ದಾವೆ, ಹನುಮಂತಗಳೇ ಇವು. ಅವರಿಗೆ ಬುದ್ಧಿ ನಮಗಿಲ್ಲ. ಏನಂತೀರ ಸ್ನೇಹಿತರೆ? ನೋಡಿ, ಇಡೀ ಊರೇ ಕಾಣುತ್ತೆ ಇಲ್ಲಿಂದ. ಈಗ ಹೆಂಗೆ ಕಾಣ್ತೀವಿ ನೋಡಿ. ಕಲ್ಯಾಣಿ ಅಲ್ಲಿ ತೋರಿಸಿದ್ನಲ್ಲ, ಕಲ್ಯಾಣಿ, ನೀರಿನ ಕೊಳಾಯಿ, ನೀರಿನ ಕೊಳ ಅಥವಾ ಹೊಂಡ ಅಂತಾರೆ, ಹೊಂಡ ಹೊಂಡ ಅಥವಾ ಕಲ್ಯಾಣಿ ಅಂತಾರೆ. ಅಥವಾ ಹಂಗೆ ಹೋಗ್ತಾ ಇದ್ದೇವೆ ಪಾತಾಳಗಂಗಾ ಸನ್ನಿಧಿಗೆ ಮತ್ತು ವೀರಭದ್ರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ ಈಗ. ವೀರಭದ್ರೇಶ್ವರ ಸನ್ನಿಧಿ. ವೀರಭದ್ರೇಶ್ವರನಿಗೆ ಫಸ್ಟು ಮೊದಲು ಕೈ ಮುಗಿದು ಆಮೇಲೆ ಬೇರೆ. ಇದೇ ನೋಡಿ ಪಾತಾಳಗಂಗಾ ಸನ್ನಿಧಾನ.
ಪಾತಾಳಗಂಗೆಯ ಹಲವಾರು ವಿಚಾರಗಳಿದ್ದಾವೆ. ಒಂದು ಕಾಲದಲ್ಲಿ ಬಾಳೆ ಎಲೆ ಮೇಲೆ ಒಂದು ಮಗುನ ತೇಲ್ಬಿಟ್ರು ಅಂತ ಒಂದು ಪ್ರತೀತಿ ಇದೆ. ಇಲ್ಲಿಂದ 15 ಕಿಲೋಮೀಟ್ರ್ ಸುಮಾರಲ್ಲಿ ಒಂದು ಕುದೂರು ಅಂತ ಊರು, ಅಲ್ಲಿ ತೇಲಿದೆ ಮಗು ಬಾಳೆ ಎಲೆ ಮೇಲೆ. ನೋಡಿ, ಈಗ ಬೇಸಿಗೆ ಕಾಲ, 15 ಮೆಟ್ಲು ಅಲ್ಲಿ ನೀರಿದೆ. ಅದೇ ಮಳೆಗಾಲದಲ್ಲಿ ನೀರು ಇನ್ನೂ ಕೆಳಗೆ ಡೀಪಾಗಿರ್ತವೆ. ಭಾಳ ಪ್ರಸಿದ್ಧವಾದ ಐತಿಹಾಸಿಕ ಸ್ಥಳ. ಶಾಂತಲೆ ಮತ್ತು ವಿಷ್ಣುವರ್ಧನ ಆಳಿದಂತಹ ಒಂದು ರಾಜಧಾನಿ ದಕ್ಷಿಣ ಕಾಶಿ ಶಿವಗಂಗೆ ಕ್ಷೇತ್ರ.